ಅಲ್ವಿ ಬೀಜ ಮತ್ತು ಡ್ರೈ ಫ್ರೂಟ್ಸಿಂದ ಮಾಡಿರುವಂತಹ ಬಾಣಂತಿಯರಿಗೆ ಎದೆಹಾಲು ಹೆಚ್ಚಿಸುವ ಉಂಡೆ ರೆಡಿಯಾಗಿದೆ. ದಿನಕ್ಕೊಂದು ತಿಂದರೆ ತುಂಬ ಒಳ್ಳೆಯದಾಗುತ್ತೆ, ತುಂಬ ಆರೋಗ್ಯಕರವಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೀವು. ಹೇಗೆ ಬಂತು ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ.
ನಮಸ್ತೆ ಎಲ್ಲರಿಗೂ, ಎಲ್ಲರನ್ನು Sushi's Kitchenಗೆ ಸ್ವಾಗತ ಮಾಡಿಕೊಂಡು ಇವತ್ತು ಅದ್ಭುತವಾದ ಅಡಿಗೆ ಮಾಡ್ತಾ ಇದ್ದೀನಿ. ನಾನು ಮಾಡುವ ಅಡಿಗೆಗಳು ನಿಮಗೆ ಇಷ್ಟ ಆಗ್ತಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ.
ಇದನ್ನು ಬಾಣಂತಿಯರಿಗಷ್ಟೇ ಅಲ್ಲ, ಫಸ್ಟ್ ಋತುಮತಿಯಾದ ಹೆಣ್ಣು ಮಕ್ಕಳಿಗೆ ಕೂಡ ಅವರ ದೇಹ ಗಟ್ಟಿಯಾಗಲಿಕ್ಕೆ ಇದನ್ನು ಮಾಡಿಕೊಟ್ರೆ ತುಂಬ ಒಳ್ಳೆಯದಾಗುತ್ತೆ. ದಿನಕ್ಕೊಂದು ಉಂಡೆನ ಮಾಡಿಕೊಡ್ಬೇಕು. ಬಾಣಂತಿಯರಿಗಂತೂ ಹೇಳಿ ಮಾಡಿಸಿದಂಥ ಉಂಡೆ ಇದು. ಡೈಲಿ ಒಂದೊಂದು ಉಂಡೆನ ತಗೊಳ್ಬೇಕು. ಇಂಗ್ರೀಡಿಯೆಂಟ್ಸ್ ಏನೇನು ಬೇಕು ನೋಡ್ಕೊಂಡು ಬರೋಣ. ಮೇಯ್ನ್ ಆಗಿ ಇಲ್ಲಿ ಅಲ್ವಿ ಬೀಜನ ತಗೊಂಡಿದ್ದೀನಿ. ಈ ರೀತಿಯ ಅಲ್ವಿ ಬೀಜ ಸಿಗುತ್ತೆ, ಅದನ್ನು ನಾನು ತಗೊಂಡಿದ್ದೀನಿ. 200 ಗ್ರಾಮಷ್ಟು ಅಲ್ವಿ ಬೀಜನ ತಗೊಂಡಿದ್ದೀನಿ. ಇದು ಎಲ್ಲ ಮಾಲ್ಗಳಲ್ಲಿ ಸಿಗುತ್ತೆ, ನೀವು ತಗೊಳ್ಬೋದು. ಒಣ ಕೊಬ್ಬರಿನ ಒಂದನ್ನು ನಾನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀವು ತುರಿದು ಕೂಡ ಹಾಕೊಳ್ಬೋದು, ಇಲ್ಲ ಡೆಸಿಕೇಟೆಡ್ ಕೊಕೊನಟ್ ಕೂಡ ಹಾಕೊಳ್ಬೋದು. ಒಂದು 50 ಗ್ರಾಮಷ್ಟು ಬಾದಾಮಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಗೋಡಂಬಿನ ಕೂಡ 50 ಗ್ರಾಮಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೂರ್ಯಕಾಂತಿ ಬೀಜನ 50 ಗ್ರಾಮ್ ತಗೊಂಡಿದ್ದೀನಿ. ಕುಂಬಳಕಾಯಿ ಬೀಜ ಸ್ವಲ್ಪನೇ ಇದ್ದಿದ್ದು 1 ಟೇಬಲ್ ಸ್ಪೂನ್ ಅಷ್ಟಿದೆ, ಅದನ್ನು ಹಾಕೊಳ್ತಾ ಇದ್ದೀನಿ. ಇಲ್ಲಿ ಕುಕುಂಬರ್ ಸೀಡ್ಸನ್ನು ತಗೊಂಡಿದ್ದೀನಿ 50 ಗ್ರಾಮಷ್ಟು. ಅಂಟನ್ನು ತಗೊಂಡಿದ್ದೀನಿ. ಈ ರೀತಿಯ ಅಂಟು ಸಿಗುತ್ತೆ, ನಾವು ಕರ್ದಂಟಿಗೆಲ್ಲ ಬಳಸ್ತೀವಲ್ಲ ಅದೇ ಥರದ ಅಂಟು ತಗೊಳ್ಬೋದು. ಇದೊಂದು 50 ಗ್ರಾಮಷ್ಟು ತಗೊಂಡಿದ್ದೀನಿ. ಹಾಗೆ ಒಣ ದ್ರಾಕ್ಷಿನ ತಗೊಂಡಿದ್ದೀನಿ 50 ಗ್ರಾಮಷ್ಟು. ಇಲ್ಲಿ ವಾಟರ್ ಮೆಲನ್ ಸೀಡ್ಸನ್ನು ತಗೊಂಡಿದ್ದೀನಿ 50 ಗ್ರಾಮ್. ಇಲ್ಲಿ ಖರ್ಜೂರ ತಗೊಂಡಿದ್ದೀನಿ, ಇದು ಹಸಿ ಖರ್ಜೂರ, ಸೀಡ್ಲೆಸ್ ಖರ್ಜೂರನ ತಗೊಂಡಿದ್ದೀನಿ. ಇದನ್ನ ಪೇಸ್ಟ್ ಮಾಡ್ಕೊಳ್ಬೇಕು. ಹಾಗೆ ಒಣ ಖರ್ಜೂರನ ತಗೊಂಡಿದ್ದೀನಿ ಒಂದು 100 ಗ್ರಾಮಷ್ಟು. ಇದನ್ನ ನಾನು ಬೀಜ ತೆಗೆದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಗಸಗಸೆ ಒಂದು 2 ಟೇಬಲ್ ಸ್ಪೂನ್ ಅಷ್ಟು ತಗೊಂಡಿದ್ದೀನಿ. ಮೇಯ್ನ್ ಆಗಿ ಇಲ್ಲಿ ಬಜೆ ತಗೊಂಡಿದ್ದೀನಿ ಒಂದು ತುಂಡಷ್ಟು, ಲವಂಗ ಒಂದು 4, ಏಲಕ್ಕಿ 2, ಜಾಯಿಕಾಯಿ ಒಂದು ಅರ್ಧ ತಗೊಂಡಿದ್ದೀನಿ, ಜಾಯಿ ಪತ್ತ ಒಂದು ತಗೊಂಡಿದ್ದೀನಿ. ಇದನ್ನೆಲ್ಲವನ್ನು ನೀಟಾಗಿ ತುಪ್ಪದಲ್ಲಿ ಹುರಿದು ಇಟ್ಕೊಳ್ಬೇಕು. ತುಪ್ಪ ಇಲ್ಲಿ ಜಾಸ್ತಿನೇ ಬೇಕಾಗುತ್ತೆ. ನಾನಿಲ್ಲಿ ಅರ್ಧ ಕೆಜಿಯಷ್ಟು ತುಪ್ಪನ ತಗೊಂಡಿದ್ದೀನಿ. ಎಷ್ಟು ಬೇಕಾಗುತ್ತೆ ನೋಡೋಣ. ಉಂಡೆ ಕಟ್ಟಲಿಕ್ಕೆ ಆಗ್ಲಿಲ್ಲ, ಸಿಹಿ ನಿಮಗೆ ಬೇಕು ಅಂತ ಹೇಳಿದ್ರೆ ನೀವು ಬೆಲ್ಲ ಕೂಡ ಯೂಸ್ ಮಾಡ್ಬೋದು. ಅದು ಆಮೇಲಿಂದ ನೋಡೋಣ, ಸಿಹಿ ಕಡಿಮೆ ಆಗಿದೆ ಅಥವಾ ಉಂಡೆ ಕಟ್ಟಲಿಕ್ಕೆ ಆಗಲ್ಲ ಅಂತ ಹೇಳಿದ್ರೆ ಮಾತ್ರ ಬೆಲ್ಲ ನೀರು ಮಾಡಿ ಇಟ್ಕೊಳ್ಬೇಕು. ಇದನ್ನ ಮಾಡಿ ಇಟ್ಕೊಂಡ್ರೆ ಚೆನ್ನಾಗಿ ಹುರಿದು ಮಾಡಿ ಇಟ್ಕೊಳ್ಬೇಕು. ಒಂದು ತಿಂಗಳೆಲ್ಲ ಇದು ಬರುತ್ತೆ. ಒಂದೊಂದೇ ಉಂಡೆ ದಿನಕ್ಕೆ ತಿನ್ಬೇಕು, ತುಂಬಾ ಒಳ್ಳೇದಾಗುತ್ತೆ ಇದು. ಇವಾಗ ಮಾಡ್ಕೊಳ್ಳೋಣ. ಒಂದು ಬಾಣಲಿ ಒಲೆ ಮೇಲೆ ಇಟ್ಕೊಂಡಿದ್ದೀನಿ. ಎಲ್ಲವನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಮಾಡಲಿಲ್ಲ ಅಂದ್ರೆ ಒಂಥರ ಹಸಿ ಹಸಿ ಇರುತ್ತೆ, ಬೇಗ ಹಾಳಾಗುತ್ತೆ ಅದು ಬೂಸ್ ಬಂದಾಗಾಗಿ.
ಈ ಡ್ರೈ ಫ್ರೂಟ್ಸ್ನೆಲ್ಲ ನೀಟಾಗಿ ಫ್ರೈ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದರೆ ಮಾಡಿ ಒಂದು ವಾರಕ್ಕೆಲ್ಲ ಬೂಸ್ಟ್ ಬಂದುಬಿಡುತ್ತೆ ವೈಟ್ ವೈಟ್ ಕಲರಾಗಿ. ಹಾಗಾಗಿ ನೀಟಾಗಿ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಬೇಕು. ತುಪ್ಪ ಒಂದು 2 ಚಮಚದಷ್ಟು ದೊಡ್ಡ ಚಮಚದಲ್ಲಿ ಹಾಕೊಳ್ತಾ ಇದ್ದೀನಿ. ಬಿಸಿ ಮಾಡ್ಕೊಳ್ಳೋಣ. ಮೊದಲಿಗೆ ಅಂಟು ಹಾಕಿ ಹುರ್ಕೊಳ್ಬೇಕು. ತುಪ್ಪ ಬಿಸಿಯಾಗಿದೆ, ಅಂಟು ಸೇರಿಸ್ಕೊಳ್ತಾ ಇದ್ದೀನಿ. ಇದು ಅರಳುತ್ತೆ ಚೆನ್ನಾಗಿ, ಅಲ್ಲಿವರೆಗೂ ಹುರ್ಕೊಳ್ಬೇಕು. ಅಂಟು ಈ ರೀತಿಯಲ್ಲಿ ಅರಳಿಕೊಳ್ಳುತ್ತೆ, ಆವಾಗ ತಗೊಳ್ಳೋಣ. ಇದನ್ನು ಪುಡಿ ಮಾಡ್ಕೊಳ್ಬೇಕು. ಎಲ್ಲ ಡ್ರೈ ಫ್ರೂಟ್ಸನ್ನು ಈ ರೀತಿಯಲ್ಲಿ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಈ ಹದದಲ್ಲಿ ಫ್ರೈ ಆಗುವಾಗ ತಗೊಳ್ಳೋಣ. ಹುಷಾರಾಗಿ ನಿಧಾನ ಉರಿಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಕೆಲವು ಬೀಜಗಳು ಸಿಡಿಯುವ ಚಾನ್ಸಸ್ ಇರುತ್ತೆ, ಹಾಗಾಗಿ ಕಟ್ ಮಾಡಿದ ಗೋಡಂಬಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಆಳ್ವೆ ಬೀಜನ ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಇದನ್ನು ನಿಧಾನ ಉರಿಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಇದು ಸಿಡಿಯುವ ಚಾನ್ಸಸ್ ಇರುತ್ತೆ, ಹಾಗಾಗಿ ಆಳ್ವೆ ಬೀಜ ನೀಟಾಗಿ ಈ ಥರ ಚಿಟಪಟ ಅನ್ಬೇಕು. ಸಾಕಿದು ತಗೊಳ್ಳೋಣ. ಇದನ್ನು ಈ ಹದದಲ್ಲಿ ಹುರಿಬೇಕು. ಗಸಗಸೆ ಹಾಕಿ ಹುರ್ಕೊಳ್ಳೋಣ. ಒಂದೆರಡು ನಿಮಿಷ ಹುರ್ಕೊಂಡ್ರೆ ಆಯಿತು. ಬಜೆ, ಲವಂಗ, ಏಲಕ್ಕಿ, ಜಾಯಿಪತ್ತ, ಜಾಯಿಕಾಯಿನೆಲ್ಲ ಸ್ವಲ್ಪ ಫ್ರೈ ಮಾಡಿಕೊಂಡು ಪುಡಿ ಮಾಡ್ಕೊಳ್ಳೋಣ. ಪುಡಿ ಮಾಡಿದರೆ ಇದು ಚೆನ್ನಾಗಾಗುತ್ತೆ. ಇಲ್ಲ ಹಾಗೆ ಕಟ್ ಮಾಡಿ ಹಾಕಿದರೆ ಬಾಯಿಗೆ ಸಿಗುವಾಗ ಅದಷ್ಟು ಚೆನ್ನಾಗಾಗಲ್ಲ. ಪುಡಿ ಮಾಡಿದರೆ ಒಂದೊಳ್ಳೆ ಗಮನ ಕೂಡ ಇರುತ್ತೆ. ಸ್ವಲ್ಪ ತುಪ್ಪ ಹಾಕ್ಕೊಂಡು ತೆಂಗಿನಕಾಯಿ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಸೇರಿಸ್ಕೊಂಡು ಹೊಂಬಣ್ಣ ಬರುವ ಹಾಗೆ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಸ್ವಲ್ಪ ಅಗಲವಾದ ಪಾತ್ರೆ ಒಲೆ ಮೇಲೆ ಇಟ್ಕೊಂಡು ಡೇಟ್ಸ್ನೆಲ್ಲ ನಾನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ.
ನಾವು ಪುಡಿ ಮಾಡಿ ಇಟ್ಟ ಒಣ ಖರ್ಜೂರದ ಪುಡಿಯನ್ನು ಸೇರಿಸ್ಕೊಳ್ಳೋಣ. ಹಾಗೆ ಹಸಿ ಖರ್ಜೂರನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಸ್ವಲ್ಪ ಬೆಲ್ಲದ ನೀರು ಕೂಡ ಮಾಡಿ ಇಟ್ಕೊಂಡಿದ್ದೀನಿ. ಎಳೆ ಪಾಕ ಮಾಡ್ಕೊಳ್ಬೇಕು, ಜಾಸ್ತಿ ದಪ್ಪ ಪಾಕ ಮಾಡ್ಕೊಳ್ಬಾರ್ದು, ಯಾಕೆಂತ ಹೇಳಿದ್ರೆ ಉಂಡೆ ಗಟ್ಟಿ ಆಗೋಗುತ್ತೆ. ಹಾಗಾಗಿ ಚೆಂದ ಮಿಕ್ಸ್ ಮಾಡ್ತಾ ಫ್ರೈ ಮಾಡ್ಕೊಳ್ಬೇಕು ಇದನ್ನು. ಅಂಟನ್ನೆಲ್ಲ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ನೀವು ಡ್ರೈ ಫ್ರೂಟ್ಸನ್ನು ಕೂಡ ಒಂದು ರೌಂಡ್ ತಿರುಗಿಸ್ಕೊಳ್ಬೋದು, ಇಲ್ಲ ಹಾಗೆ ಕೂಡ ಹಾಕೊಳ್ಬೋದು. ಈ ಹದದಲ್ಲಿ ಖರ್ಜೂರ ಫ್ರೈ ಆದರೆ ಸಾಕು. ಇವಾಗ ನಾವು ರೆಡಿ ಮಾಡಿ ಇಟ್ಕೊಂಡ ಎಲ್ಲ ಡ್ರೈ ಫ್ರೂಟ್ಸನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಅಂಟು ಕೂಡ ಪುಡಿ ಮಾಡಿ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಎಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಬಿಸಿ ಬಿಸಿ ಇರುವಾಗನೇ ಉಂಡೆ ಕಟ್ಕೊಳ್ಬೇಕು. ತಣ್ಣಗಾದ್ಮೇಲೆ ಉಂಡೆ ಗಟ್ಟಿಯಾಗಿ ಇರಲ್ಲ, ಅದು ಕ್ರ್ಯಾಕ್ ಬರುತ್ತೆ. ಹಾಗಾಗಿ ನಿಧಾನ ಉರಿಯಲ್ಲಿ ಒಂದು 5 ನಿಮಿಷ ಮಿಕ್ಸ್ ಮಾಡ್ಕೊಳ್ಳೋಣ. ಆಳ್ವೆ ಬೀಜ ಅಂತೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದನ್ನು ಹುರಿದು ಅಥವಾ ನೀರಿಗೆ ಹಾಕಿ ಗಂಜಿ ಮಾಡಿ ಕುಡಿದ್ರೂ ಕೂಡ ತುಂಬ ಒಳ್ಳೆಯದಾಗುತ್ತೆ. ಅಥವಾ ಹಾಲಲ್ಲಿ ಬೇಯಿಸಿ ಕೂಡ ಇದನ್ನು ಕುಡಿಬೋದು, ತುಂಬ ಒಳ್ಳೆಯದಾಗುತ್ತೆ. ಈ ಹದದಲ್ಲಿ ಡ್ರೈ ಫ್ರೂಟ್ಸ್ ಎಲ್ಲ ಮಿಕ್ಸ್ ಆಗಿದೆ ಖರ್ಜೂರ ಪೇಸ್ಟ್ ಜೊತೆಗೆ. ಇವಾಗ ಉಂಡೆ ಕಟ್ಕೊಳ್ಳೋಣ. ಕೆಳಗಿಳಿಸಿದ ಮೇಲೆ ಒಂದು 5 ನಿಮಿಷ ಹಾಗೆ ಬಿಡೋಣ. ತೀರಾ ಬಿಸಿ ಇದ್ರೆ ಕೈ ಸುಟ್ಕೊಳ್ಳುತ್ತೆ, ಹಾಗಾಗಿ ಆಮೇಲಿಂದ ಉಂಡೆ ಕಟ್ಕೊಳ್ಳೋಣ. ಎಷ್ಟು ದಪ್ಪ ಬೇಕು ಅಷ್ಟು ದಪ್ಪ ತಗೊಂಡು ಉಂಡೆ ಕಟ್ಕೊಂಡ್ರೆ ಆಯಿತು. ಬಿಸಿ ಇರುತ್ತೆ, ಹುಷಾರಾಗಿ ಕಟ್ಕೊಳ್ಬೇಕು. ಈ ಹದದಲ್ಲಿ ರೆಡಿ ಮಾಡಿಕೊಂಡ್ರೆ ಆಯಿತು. ಎಷ್ಟು ದಪ್ಪ ಬೇಕು ಅಷ್ಟು ದಪ್ಪ ತಗೊಳ್ಳೋದು, ಉಂಡೆ ಕಟ್ಕೊಳ್ಳೋದು. ನಾನು ಬೆಲ್ಲದ ನೀರಿಂತ ಹಾಕೊಂಡಿಲ್ಲ ಈಗ ಸದ್ಯಕ್ಕೆ. ಈ ರೀತಿಲಿ ಎಲ್ಲ ಉಂಡೆನ ಇದೇ ಥರ ಮಾಡ್ಕೊಳ್ಳೋಣ. ಬಾಣಂತಿಯರಿಗೆ ಎದೆಹಾಲು ಹೆಚ್ಚಿಸುವ ಹಾಗೂ ಋತುಮತಿಯಾದವರಿಗೆ ಕೊಡುವಂಥ ಆಳ್ವೆ ಬೀಜ ಮತ್ತು ಡ್ರೈ ಫ್ರೂಟ್ಸಿಂದ ಲಡ್ಡು ರೆಡಿಯಾಗಿದೆ. ಒಮ್ಮೆ ಟ್ರೈ ಮಾಡಿ. ನಿಮ್ಮೊಂದಿಗೆ ಇವತ್ತು ಸುಲಭ ವಿಧಾನದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಬಾಣಂತಿಯರಿಗೆ ಅಷ್ಟೇ ಅಲ್ಲ, ವಯಸ್ಸಾದವರಿಗೂ ಕೊಟ್ಟರೆ ಕೈ ಕಾಲೆಲ್ಲ ಗಟ್ಟಿಯಾಗುತ್ತೆ, ಮೂಳೆ ನೋವು ಇದ್ರೂ ಕೂಡ ತುಂಬ ಒಳ್ಳೆಯದಾಗುತ್ತೆ. ಆಳ್ವೆ ಬೀಜದಲ್ಲಿ ಹಲವಾರು ಉಪಯೋಗಗಳಿದೆ. ಆಳ್ವೆ ಬೀಜದ ಉಂಡೆ ರೆಡಿಯಾಗಿದೆ. ನಾನು ತಗೊಂಡಿರುವ ಆಳ್ವೆ ಬೀಜ ಮತ್ತು ಡ್ರೈ ಫ್ರೂಟ್ಸನ್ನು ಸೇರಿ ಒಂದು 50 ಉಂಡೆ ಮೀಡಿಯಂ ಸೈಜಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ.
ದಿನಕ್ಕೊಂದು ತಗೊಂಡ್ರೆ ತುಂಬ ಒಳ್ಳೇದಾಗುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ, ಹಾಗೆ ಹೇಗೆ ಬಂತು ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ. ಮುಂದೆ ಅದ್ಭುತವಾದ ಹೊಸ ಅಡುಗೆಯೊಂದಿಗೆ ನಿಮ್ಮನ್ನೇ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ತುಂಬ ಹೃದಯದ ಧನ್ಯವಾದಗಳು.